ಹೆಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಮಹಾಭಾರತದಲ್ಲಿ ಸತ್ತ ಈ ಯೋಧರು ಒಂದು ದಿನದ ಮಟ್ಟಿಗೆ ಮರುಜೀವ ಪಡೆದರು. ಮಹಾಭಾರತ ಇಂದಿಗೂ ಜನರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯಲು ಈ ಸಮಯದಲ್ಲಿ ನಡೆದ ಕೆಲವೊಂದು ಘಟನೆಗಳಾಗಿರಬಹುದು. ಸಮುದ್ರದಲ್ಲಿ ಬಗೆದಷ್ಟು ನೀರು ಎಂಬಂತೆ ಮಹಾಭಾರತವನ್ನು ಕೆಣಕಿದಷ್ಟು ನಮಗೆ ಭಿನ್ನವಾದ ವಿಚಾರಗಳು ಸಿಗುತ್ತದೆ. ಮಹಾಭಾರತ ಯುದ್ಧದ ನಂತರ ಯೋಧರು ಮರುಜೀವವನ್ನು ಪಡೆದುಕೊಂಡಿದ್ದರು ಹೇಗೆ ಗೊತ್ತಾ? ಮಹಾಭಾರತದಲ್ಲಿ ನಾವು ಎಷ್ಟೇ ವಿಷಯಗಳನ್ನು ತಿಳಿದುಕೊಂಡರೂ ಮತ್ತೆ ಮತ್ತೆ ತಿಳಿದುಕೊಳ್ಳಲು ಸಾಕಷ್ಟು ವಿಚಾರಗಳಿವೆ. ಅದೆಷ್ಟೋ ಜನರಿಗೆ ಮಹಾಭಾರತದ ಕೆಲವೊಂದು ವಿಚಾರಗಳು ಇಂದಿಗೂ ತಿಳಿದಿಲ್ಲ. ಅಂತಹ ಘಟನೆಗಳಲ್ಲಿ ಒಂದು ಘಟನೆಯ ಕುರಿತು ನಾವಿಂದು ನಿಮಗೆ ಹೇಳಲು ಹೊರಟಿದ್ದೇವೆ. ಈ ಘಟನೆಯಂತೆ ಮಹಾಭಾರತ ಯುದ್ಧದಲ್ಲಿ ಮರಣ ಹೊಂದಿದ್ದ ಎಲ್ಲ ಯೋಧರು ಯುದ್ಧದ ಕೊನೆಯ ದಿನದಂದು ಒಂದು ದಿನದ ಮಟ್ಟಿಗೆ ಮತ್ತೆ ಜೀವವನ್ನು ಪಡೆದುಕೊಂಡರು ಎಂಬುದಾಗಿದೆ. ಒಂದು ದಿನದ ಮಟ್ಟಿಗೆ ಈ ಯೋಧರು ಮರುಜೀವವನ್ನು ಪಡೆದುಕೊಂಡಿದ್ದರು. ನಂಬರ್ ಒನ್, ವಿದುರರ ಮರಣದ ನಂತರ ವೇದವ್ಯಾಸರ ಆಗಮನ. ವಿದುರರ ಮರಣದ ನಂತರ ಮಹರ್ಷಿ ವೇದವ್ಯಾಸರು ಧೃತರಾಷ್ಟ್ರನನ್ನು ಭೇಟಿಯಾಗಲು ಆತನ ಆಶ್ರಮಕ್ಕೆ ಹೋಗುತ್ತಾರೆ. ಆ ಸಮಯದಲ್ಲಿ ಅವರು ವಿದುರರು ಮರಣ ಹೊಂದಿದ ವಿಚಾರವನ್ನು ಕೇಳುತ್ತಾರೆ. ಆಗ ವೇದವ್ಯಾಸರು ವಿದುರರು ಧರ್ಮರಾಜನ ಅವತಾರ ಹಾಗೂ ಅವರ ಆತ್ಮ ಯುಧಿಷ್ಠಿರನಲ್ಲಿ ಲೀನವಾಗಿದೆ ಎಂದು ಹೇಳಿದ್ದರು. ವೇದವ್ಯಾಸರು ಧೃತರಾಷ್ಟ್ರ, ಗಾಂಧಾರಿ ಮತ್ತು ಕುಂತಿ ಅವರಿಗೆ ಅವರ ತಪಸ್ಸಿನ ಫಲವನ್ನು ನೀಡಲು ಮುಂದಾದರು. ವಿದುರರು ಹೋದ ನಂತರ ವೇದವ್ಯಾಸರು ಈ ಮೂವರಿಗೂ ಅವರ ಎಲ್ಲ ಆಸೆಯನ್ನು ಪೂರೈಸುವುದಾಗಿ ಭರವಸೆ ನೀಡಿದರು. ಆಗ ಈ ಮೂವರು, ನಾವೀಗಾಗಲೇ ಪುತ್ರರನ್ನು ಕಳೆದುಕೊಂಡಿದ್ದೇವೆ, ಅವರನ್ನು ಮತ್ತೊಮ್ಮೆ ನೋಡಬೇಕೆನ್ನುವ ಆಸೆಯಾಗುತ್ತಿದೆ ಎಂದು ತಮ್ಮ ಆಸೆಯನ್ನು ಹೇಳಿಕೊಂಡರು. ನಂಬರ್ ಟು, ಈ ಯೋಧರೆಲ್ಲ ಮರುಜೀವ ಪಡೆದರು. ಧೃತರಾಷ್ಟ್ರ, ಗಾಂಧಾರಿ ಮತ್ತು ಕುಂತಿಯ ಆಸೆಯನ್ನು ಪೂರೈಸುವುದಕ್ಕಾಗಿ ಮಹರ್ಷಿ ವೇದವ್ಯಾಸರು ರಾತ್ರಿ ಸಮಯದಲ್ಲಿ ಗಂಗಾ ನದಿಯ ಬಳಿಗೆ ಹೋಗಿ ಮಹಾಭಾರತ ಯುದ್ಧದಲ್ಲಿ ಮರಣ ಹೊಂದಿದ್ದ ಎಲ್ಲ ಯೋಧರ ಹೆಸರನ್ನು ಕರೆಯಲು ಪ್ರಾರಂಭಿಸಿದರು. ವೇದವ್ಯಾಸರು ಪಾಂಡವ ಮತ್ತು ಕೌರವ ಎಂದರು ಕಡೆಯೇ ವಿವರವನ್ನು ಮತ್ತೆ ಜೀವಂತಗೊಳಿಸಲು ಬಯಸಿದರು. ಭೀಷ್ಮ, ದ್ರೋಣ, ಕರ್ಣ, ದುರ್ಯೋಧನ, ದುಶ್ಯಾಸನ, ಅಭಿಮನ್ಯು, ಘಟೋತ್ಕಚ, ದ್ರೌಪದಿಯ ಐದು ಪುತ್ರರು ಮತ್ತು ಇತರ ಅನೇಕ ಯೋಧರು ನೀರಿನಿಂದ ಹೊರಬಂದರು. ಈ ಎಲ್ಲ ಯೋಧರು ಮನಸ್ಸಿನಿಂದ ಎಲ್ಲ ಕೋಪ ಮತ್ತು ಅಹಂಕಾರಗಳನ್ನು ಆ ಸಮಯದಲ್ಲಿ ಮಾಯವಾಗಿದ್ದವು. ಎಲ್ಲರೂ ಪರಸ್ಪರ ಪ್ರೀತಿಯಿಂದ ಬದುಕುತ್ತಿದ್ದರು. ನಂಬರ್ ತ್ರೀ, ದ್ರೌಪದಿಯ ಬಳಿ ಕ್ಷಮೆ ಕೇಳಿದ ದುರ್ಯೋಧನನ ಆತ್ಮ. ಮಹಾಭಾರತದ ಪುನರ್ಜೀವ ಪಡೆದ ಯೋಧರು ಅಥವಾ ಆ ಯೋಧರ ಆತ್ಮಗಳು ಒಂದು ದಿನ ಭೂಮಿಯ ಮೇಲೆ ಕಾಣಿಸಿಕೊಂಡಾಗ ಅವರು ಪರಸ್ಪರ ಕ್ಷಮೆ ಕೇಳಿದರು ಮತ್ತು ಎಲ್ಲರಿಗೂ ನಮಸ್ಕರಿಸಿದರು. ದ್ರೌಪದಿಯನ್ನು ಅವಮಾನಿಸಿದ ದುರ್ಯೋಧನನು ತನ್ನ ಕೈಗಳನ್ನು ಜೋಡಿಸಿ ದ್ರೌಪದಿಗೆ ಹೇಳಿದನು, ಓ ದೇವಿ, ನನ್ನ ಜೀವನದಲ್ಲಿ ನಾನು ನಿನ್ನ ಜೊತೆ ತುಂಬ ಕೆಟ್ಟದಾಗಿ ವರ್ತಿಸಿದ್ದೇನೆ. ನಿನ್ನನ್ನು ಅವಮಾನಿಸಿರುವುದಕ್ಕಾಗಿ ನನಗೆ ಇನ್ನೂ ನಾಚಿಕೆಯಾಗುತ್ತಿದೆ. ಆದರೆ ಈ ದ್ವೇಷ ಮತ್ತು ಅಸೂಯೆ ಈ ಜೀವನದವರೆಗೆ ಮಾತ್ರ ಇತ್ತು. ನಾನು ಜೀವನವನ್ನು ಮೀರಿ ನೋಡಿದಾಗ ಎಲ್ಲವೂ ಅರ್ಥಹೀನವೆಂದು ನನಗೆ ತಿಳುವಳಿಕೆಯಾಗಿದೆ ಎಂದು ದುರ್ಯೋಧನ ಕ್ಷಮೆ ಕೇಳಿದಾಗ ದ್ರೌಪದಿ ಅವನನ್ನು ಕ್ಷಮಿಸಿದಳು. ನಂಬರ್ ಫೋರ್, ಈ ದಿನ ಎಲ್ಲರೂ ಭೇಟಿಯಾದರು. ಮಹರ್ಷಿ ವೇದವ್ಯಾಸರು ಧೃತರಾಷ್ಟ್ರ ಮತ್ತು ಗಾಂಧಾರಿಗೆ ದಿವ್ಯ ದರ್ಶನ ನೀಡಿದರು. ಇದರಿಂದಾಗಿ ಧೃತರಾಷ್ಟ್ರ ಮತ್ತು ಗಾಂಧಾರಿಗೆ ಒಂದು ರಾತ್ರಿ ತಮ್ಮ ಕುಟುಂಬ ಸದಸ್ಯರನ್ನು ನೋಡಲು ಸಾಧ್ಯವಾಯಿತು. ಇದರೊಂದಿಗೆ ಅವರು ತಮ್ಮ ಮೃತ ಸಂಬಂಧಿಕರನ್ನು ನೋಡಲು ಸಾಧ್ಯವಾಯಿತು. ಈ ಘಟನೆ ಕುರುಕ್ಷೇತ್ರ ಯುದ್ಧದ ನಂತರ ನಡೆಯಿತು ಎಂದು ಹೇಳಲಾಗುತ್ತದೆ. ಪ್ರತಿಯೊಬ್ಬರೂ ತಮ್ಮ ಕಳೆದುಹೋದ ಪ್ರೀತಿಪಾತ್ರರನ್ನು ನೋಡಿದರು ಮತ್ತು ಶಾಂತಿಯನ್ನು ಕಂಡುಕೊಂಡರು. ಅವರು ತಮ್ಮ ಕುಟುಂಬದೊಂದಿಗೆ ಇಡೀ ರಾತ್ರಿ ಇದ್ದರು. ಆ ಅದ್ಭುತ ರಾತ್ರಿ ಅವರ ದುಃಖವನ್ನು ಕಡಿಮೆ ಮಾಡಿತು. ಇದಾದ ನಂತರ ಮೃತ್ಯುಲೋಕದ ನಿಯಮಗಳ ಪ್ರಕಾರ ಈ ಲೋಕವನ್ನು ತೊರೆದು ಎಲ್ಲ ಯೋಧರು ತಮ್ಮ ಮರಣಾನಂತರದ ಜೀವನಕ್ಕೆ ಮರಳಿದರು. ನಂಬರ್ ಫೈವ್, ಒಂದರಿಂದ ಹದಿನೆಂಟು ದಿನಗಳಲ್ಲಿ ಮಹಾಭಾರತ ಯುದ್ಧದಲ್ಲಿ ಏನಾಯಿತು? ಒಂದನೇ ದಿನ ಪಾಂಡವರಿಗೆ ಸೋಲು, ಎರಡನೆಯ ದಿನ ಕೌರವರಿಗೆ ಸೋಲು, ಮೂರನೆಯ ದಿನ ವಾಯು ಅಸ್ತ್ರಗಳಿಂದ ಯುದ್ಧ, ನಾಲ್ಕನೇ ದಿನ ಪಾಂಡವರಿಗೆ ಜಯ, ಐದನೆಯ ದಿನ ಭೀಮನಿಂದ ಸಾತ್ಯಕಿಯ ರಕ್ಷಣೆ, ಆರನೆಯ ದಿನ ಕೌರವರಿಗೆ ಸೋಲು, ಏಳನೆಯ ದಿನ ಕೌರವರಿಗೆ ಜಯ, ಎಂಟನೆಯ ದಿನ ದಿನವೂ ಕೌರವರಿಗೆ ಸೋಲು, ಒಂಬತ್ತನೆಯ ದಿನ ಯುಧಿಷ್ಠಿರನಿಗೆ ಭೀಮನ ಯುದ್ಧ ಸಲಹೆಗಳು, ಹತ್ತನೆಯ ದಿನ ಭೀಷ್ಮರ ಮರಣ, ಹನ್ನೊಂದನೆಯ ದಿನ ಅರ್ಜುನನಿಂದ ದ್ರೋಣರ ಸೋಲು, ಹನ್ನೆರಡನೆಯ ದಿನ ಅರ್ಜುನ ಮತ್ತು ಭಗದತ್ತರ ನಡುವೆ ಯುದ್ಧ, ಹದಿಮೂರನೆಯ ದಿನ ಅಭಿಮನ್ಯುವಿನ ಮರಣ, ಹದಿನಾಲ್ಕನೆಯ ದಿನ ಕರ್ಣನಲ್ಲಿದ್ದ ಶಕ್ತಿಯೆಲ್ಲ ಅಳಿದು ಹೋಗುವುದು, ಹದಿನೈದನೆಯ ದಿನ ಧೃಷ್ಟದ್ಯುಮ್ನಿಂದ ದ್ರೋಣರ ಮರಣ, ಹದಿನಾರನೆಯ ದಿನ ಭೀಮನಿಂದ ದುಶ್ಯಾಸನ ಮರಣ, ಹದಿನೇಳನೆಯ ದಿನ ಅರ್ಜುನನಿಂದ ಕರ್ಣನ ಮರಣ, ಹದಿನೆಂಟನೆಯ ದಿನ ದುರ್ಯೋಧನನ ಮರಣ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.